ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಒಂದು ಎಪ್ಪತ್ತು.
ಒಂದು ಲಕ್ಷದ ಎಪ್ಪತ್ತು ಸಾವಿರನ? ಅಲ್ಲೋ
ಹ್ಞೂ, ಅಲ್ಲೂ ಇವಾಗ ಕಡೆ.
ಕಡೆ ಹೊಸಬಾಯ.
ಹಾಂ, ಯಾವ್ರವರು?
ಹಾಂ ಹಾಂ, ಒಂದು ಒಂದು ಎಪ್ಪತ್ತು. ಯಾವ ಊರು ನಿಮ್ಮದು?
ನಮ್ದು ಹೊಳೆನರಸೀಪುರ.
ಹೊಳೆ ನರಸೀಪುರ. ಆರಾಮ ಮಾಡವ?
ಆರಂಭ ಮಾಡಿದ್ ಮಾಡೈತೆ.
ಹಾಂ ಹಾಂ, ವಾರ ವಾರ ಬರ್ತಾ ಇರ್ತೀರ ಸಂತೆಗೆ? ನೋಡಿ ವೀಕ್ಷಕರೇ, ಹೋರಿಗಳು ಒಂದು ಎಪ್ಪತ್ತು ಹೇಳ್ತಾ ಇದ್ದಾರೆ, ಹೊಸ ಬಾಯಿ ಕಡೆಯಲ್ಲೋ, ಹೊಳೆ ನರಸೀಪುರ ಅಂತ. ನಿಮ್ಮ ಹೆಸರು?
ಮಂಜು.
ಮಂಜು.
ವೀಡಿಯೋ ಮಾಡ್ಕತ್ತವ್ರೆ.
ಅಣ್ಣ ಯಾರವಣ್ಣ ಹೋರಿಗಳು? ನಿಮ್ಮವ?
ನಾವಲ್ಲ ಕಣ್ರಿ, ಯಾರವ ಗೊತ್ತ,
ಹಾಂ, ದೂರವಂತಾರೆ ಕೇಳೋಣ.
ಯಾರವ
ನಿಮ್ಮವಲ್ವಾ?
ನೀವು ಹೊಡ್ಕತಾ ಇರೋದಾ ವಿಡಿಯೋ?
ಹಾಂ,
ಇಂಥ ವಿಡಿಯೋ ಮಾಡಕ ನಮ್ಮವಲ್ಲ ಯಾರ.
ನಿಮ್ಮವಲ್ವಾ?
ಅವನು ಏ ಎಪ್ಪತ್ತೈದು ಇಟ್ಬಿಟ್ಟಿದ್ದಾನೆ ಮದಣ ಅಂತ ಅವನು ಯಾವಾಗ ಇಟ್ಬಿಟ್ಟಿದ್ನು ಯಾವ ಅಂತ ಅಂದೆ.
ಅಣ್ಣ ಏನು ಹೇಳ್ತಿದ್ರ?
ನಮ್ಮ ಅಣ್ಣ ಒಂದು ಹತ್ತು.
ಒಂದು ಹೊತ್ತು ಹೇಳ್ತಿದ್ರಾ? ಹ್ಞೂ ಹ್ಞೂ. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲೂ ಅಲ್ಲ ಇಲ್ಲ ಬರ್ಗೋರು
ಯಾವೂರು? ಬರ್ಗೂರು. ನಿಮ್ಮ ಹೆಸರು?
ಮಧು.
ಹಾಂ ಹಾಂ
ಪಟ ಪಟ ಮಾಡ್ಕೆ ನಾವು ದುಡ್ಡು ಎಣ್ಸ್ಕೋಬೇಕು
ಹಾಂ ವಾ,
ಆಯ್ತಾ?
ಆಯ್ತು ಆಯ್ತು ಮಾಡ್ಕೊಳ್ಳಿ.
ಏ ಹಂಗ ಬೈ ವಯಸ್ಸಾಯ್ತು ಮಾತು ನೀನು ಏನ್ ಮಾತಾಡ್ತೀಯ ಈಗ? ರೆಕಾರ್ಡ್ ಆಯ್ತು, ಡಿಲೀಟ್ ಮಾಡ್ಸು. ಒಂದ್ ಐನೂರು ಕೊಡು, ಐನೂರು ಸೆಂಡ್ ಡಿಲೀಟ್ ಮಾಡಿ. ಹಂಗ ಮಾಡ್ಬೇಡಿ. ಇಲ್ಲ ಬಿಡು ಸರ್, ಯಾಕಾಗಿ ಯಾರ ಯಾವನಾರ ಹಿಡ್ಕೊಂಡು ಹೋದ್ರ ಬಿಡ, ಯಾವ್ರೆಲ್ಲಾರು ತುಂಬ್ಕೊಂಡು ಹೋಗೋಣ, ಯಾವ ಗಾಡಿ ಹೋಗ್ತಿಲ್ವಾ?
ಇವ ನಿಮ್ಮವ ಏನು ಹೇಳಿದ್ರ? ಒಂದು ಮೂವತ್ತಾ? ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಗಣಸಿ.
ಎಣ್ಸಿ. ಹಾಂ ಹಾಂ, ಯಾವಾಗ ಬನ್ರಿ?
ಬೆಳಗ್ಗೆ ಬಂದು ತಾಂಡಿದ್ವಿ
ಬೆಳಗ್ಗೆ ಬೆಳಗ್ಗೆ ಬಂದು ತಾಂಡಿದ್ರಾ?
ಚೆನ್ನಮ್ಮನ ಸಂತೆಲಿ.
ನೋಡಿ ವೀಕ್ಷಕರೇ, ಒಂದು ಮೂವತ್ತು ಹೇಳ್ತಾವ್ರೆ. ನಾನು ಇವತ್ತು ಚನ್ನರಾಯಪಟ್ಟಣ ಸಂತೆಗೆ ಬಂದಿದ್ದೀನಿ. ಅವು ನಿಮ್ಮವ? ನಿಮ್ಮವಲ್ಲ.
ನಿಮ್ಮವ ಅಲ್ವಾ?
ನಮ್ಮ
ನಾ ನಿಮ್ಮವ ಅಲ್ಲ.
ಯಾಕೆ ಫೋಟೋ ತೆಗಿತಾ ಇದ್ರಲ್ಲ?
ಯಾವ ವಿಡಿಯೋ? ಯೂಟ್ಯೂಬ್
ವಿಡಿಯೋ ಬನ್ನಿ.
ಯಾರೂ ಇಲ್ಲ. ಯಾರು ಇಲ್ವೇ ಇಲ್ಲ? ಯಾರು ಇಲ್ವಾ?
ಎಲ್ಲೆಲ್ಲ ಕಟ್ಟಿ ಹೋಗಿದ್ದಾರೆ.
ನಿಮ್ಮವನಣ್ಣ ಏನು ಹೇಳಿದ್ರ?
ನಮ್ಮ ಒಂದು ನಲವತ್ತೈದು.
ಒಂದು ನಲವತ್ತೈದು.
ಹಾ.
ಅಲ್ಲೋ?
ಆರಲ್ಲು.
ಯಾರೆಲ್ಲ ಐತೆ? ಯಾವೂರು?
ಗಣಸಿತ ನಾಗರಹಳ್ಳಿ.
ನಾಗರಹಳ್ಳಿ ಕಣ್ಸಿ.
ಹಾ.
ಇವು ನಿಮ್ಮವ?
ಇವು ನಮ್ಮ. ಈ ಯಾ ಹೇಳಕ್ಕೆ ಸುಮ್ನೆ ಇಟ್ಕೊಳ್ಳೋಣ, ಸಾಕೋದಕ್ಕಂತ. ಬೆಳಿಗ್ಗಿನ ವ್ಯಾಪಾರ ಬೇರೆ, ಆಮೇಲೆ ನಿಮ್ ಸಂತೆ ಹಂಗಲ್ಲ ಅಣ್ಣ. ಇಲ್ಲಿ ಬೆಳಿಗ್ಗೆ ಕೇಳ್ದಡ್ಕೆ ಕೊಟ್ರೆ ನೀವು, ಇಲ್ಲ ಅಂದ್ರೆ ಬಲ್ ಅದೇ. ಅಯ್ಯೋ, ಯಾರು ಇಟ್ಕೊಳಕಲ್ಲ, ಅಳ್ಳಾಡ್ಸಕಲ್ಲಕಂತ ಮಡಿ ಬೆಲೆ ಇಲ್ವಾ ಅಣ್ಣ ಹಂಗಾರೆ? ಬೆಲೆ ಇಲ್ವಾ? ಬೇಡ ಸತ್ತೋದ ಅವನು. ಸುಮ್ ಕೂತಾಳ್ರಿ.
ನಿಮ್ಮವನಣ್ಣ?
ಇದೇನ್ ಬ- ಹೇಳ್ಕೊಂಡ್ ಹೇಳ್ಕೊಂಡ್ ಇನ್ನೂ ಐನೂರು ಕೊಡು.
ತುಮಕೂರು. ಯಾರವ? ಯಾರು ಇಲ್ವಾ? ಇಲ್ಲೂ ಯಾರು ಇಲ್ಲ. ಯಜಮಾನ ಏನು ಹೇಳ್ತಿದ್ರ?
ಏ ತಡ್ರಿ ಸಮೇತ ನಿಮ್ದೊಂದ ತೆಗಿ.
ಅದೇಳಿ. ಯಾರು ಇಲ್ವೇ ಇಲ್ವಲ್ಲ?
ಅಣ್ಣ ನಿಮ್ಮವ ನಿಮ್ಮವನಣ್ಣ
ಓ ಓ ಓ ಯುಗ ಅರವತ್ತೈದು.
ಏನು ಹೇಳ್ತಿದ್ರ? ಹಾಂ, ಅರವತ್ತೈದು ಸಾವಿರ ಓರಿಗಳ.
ಓ ಓ ಓರಿ ಓರಿ ನಮ್ದ ಇಲ್ಲೇ ಚನ್ನಪಟ್ಟಣ.
ಹಾಂ ಹಾಂ, ಯಾವೂರು? ಚನ್ನಪಟ್ಟಣ.
ಹ್ಞೂ
ಹಾಂ ಹಾಂ, ವಾರ ವಾರ ಬರ್ತಾ ಇರ್ತೀರಾ?
ಹ್ಞೂ ವಾರ ವಾರ ಬರ್ತೀವಿ.
ಹ್ಞೂ ಹ್ಞೂ. ಅಲ್ಲಿ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ವಾ?
ಎರಡು ಸಾವಿರ ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ. ನಿಮ್ಮ ಹೆಸರು?
ಮಂಜೇಗೌಡ.
ಮಂಜೇಗೌಡರು. ವಾರ ವಾರ ಬರ್ತಾ ಇರ್ತೀರಾ? ಅವ್ಯಾರು ಅವು ನಿಮ್ಮವ? ಅದಕ್ಕೆ ಹೇಳಿದ್ರ?
ಅದಕ್ಕೆ ಅರವತ್ತು ಸಾವಿರ.
ಹಾಂ, ಅರವತ್ತು ಸಾವಿರ. ಒಂಟಿನಾ?
ಒಂದೇ
ಹಾಂ ಹಾಂ. ಯಾವ್ಯಾವ ಸಂತೆ ಮಾಡ್ತೀರಾ?
ಗಂಡಸಿ ಚನ್ನಪಟ್ಟಣ.
ಹಾಂ ಹಾಂ, ಎರಡೇ.
ಹ್ಞೂ ಎರಡೇ.
ಹಾಂ ಹಾಂ. ನಿಮ್ಮವೇನಣ್ಣ? ಏನು ಹೇಳಿದ್ರ ವ್ಯಾಪಾರ?
ತಗೊಂಡವು
ಎಷ್ಟು ಎಷ್ಟು ಕೊಟ್ರಿ?
ಎಪ್ಪತ್ತೈದಕ್ಕೆ ಆಗವೆ, ಎಪ್ಪತ್ತೈದಕ್ಕೆ ಆಗವೆ.
ಎಷ್ಟು? ಎಪ್ಪತ್ತೈದು ಎಪ್ಪತ್ತೈದು ಸಾವಿರಕ್ಕೆ ತಗೊಂಡಿದ್ರ ವರಿಗಳ?
ಹಾಂ, ಓರಿ.
ಅಲ್ಲೋ
ಅಲ್ಲೂ ಎರಡು, ಇನ್ನೂ ಒಂದೆಲ್ಲ ಆಗಲ್ಲ.
ಒಂದು ಅಲ್ಲಿ ಮಾಡುತ್ತೆ, ಒಂದು ಎರಡಲ್ಲ ಐತೆ.
ಎಷ್ಟು ಅದು ಇದು? ಇಪ್ಪತ್ತೈದು. ಇಪ್ಪತ್ತೈದು.
ಬೀಜ ಹೊಡ್ಸಿದೆ ಅಣ್ಣ.
ನಿಮ್ಮವಣ್ಣ
ಹಾಂ, ನಮ್ಮ
ಓ ಅವರೇ ಬಿಡಿ.
ಏನು ಹೇಳಿದ್ರ?
ಒಂದು ಐದು.
ಒಂದು ಐದು ಹೇಳ್ತಾ ಇದ್ರಾ?
ಹಾಂ ಹಾಂ.
ವರುಗಳ? ಅಲ್ಲೋ
ಅಲ್ಲೂ ಇದು ಎರಡಲ್ಲ, ಈ ಕಡೆಗೈತೆ, ಇದು ಇನ್ನೂ ಕಡೆಗಿಲ್ಲ.
ಒಂದು ಮಾಡುತ್ತೆ, ಒಂದು ಅಲ್ಲ ಅಲ್ಲ ಆಗಿಲ್ಲ.
ಹಾಂ, ಇನ್ನೂ ಅಲ್ಲಾಗಿಲ್ಲ.
ಯಾವೂರು?
ನಮ್ಮದು ಕೊಂಡೂರು ತಾವು ಸಿದ್ದಾಪುರ.
ಸಿದ್ದಾಪುರ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತಾರಾ?
ಆ ಕೋರ್ಟ್ ಇಲ್ಲ, ಇದೇ ವಾರ ಬಂದಿರೋದು.
ಇದೇ ವಾರ. ಹಾಂ, ಏನು ಸಾಕಿರೋದು ವ್ಯಾಪಾರನು?
ಸಾಕಿರೋದು, ವ್ಯಾಪಾರಕ್ಕೆ ತಂದಿರೋದಲ್ಲ, ಸಾಕಿ ಮಾರಾಟಕ್ಕೆ ಬಂದಿರೋದು.
ಹಾಂ, ಸಾಕಿ ಮಾರಾಟಕ್ಕೆ ತಂದಿದ್ದೀರ.
ಗದ್ದೆ ನಿನ್ನೆ ಹೋದ.
ನಿಮ್ಮವ? ನಮಸ್ಕಾರ.
ಓ ನಮಸ್ತೆ, ಬರ್ರಿ.
ಹಾಂ, ಯಾವ ನಿಮ್ಮವ?
ನಮ್ಮ ಹೂವು ಅಲ್ಲೊಂದು ಮೂರು ಜೊತೆ ತಗೊಂಡಿದ್ದು ನೋಡಿ, ಅವು ಆ ಕಡೆ.
ಈ ಕಡೆವಾ? ಹಾಂ ಹಾಂ.
ಈಗ ಟ್ರ್ಯಾಕ್ಟರ್ ತಗೊಂಡು.
ಅಣ್ಣ ಏನು ಹೇಳ್ತಿದ್ರ? ಎಂಬತ್ತೈದು ಸಾವಿರ. ವರಿಗಳ? ಯಾವೂರು?
ತುಂಬ ಹಾಸನ.
ಹಾಸನ.
ನಂಬರ್ ತಾಳೆ.
ಅವರು ಬಂದ್ರು ಪಾಪ.
ಅಣ್ಣ ಯಾರವಣ್ಣ ಇವು? ಅಣ್ಣ ಏನು ಹೇಳಿದ್ರ?
ಎಂಬತ್ತೈದು ಹೇಳ್ತೇವೆ ಗೌಡ್ರೆ.
ಎಂಬತ್ತೈದು ಸಾವಿರನಾ?
ಹಾ ಹೊಡ್ರಿ.
ವರಿಗಳು ಯಾವೂರು?
ಒಂದು ಇಲ್ಲಿ ಇದು ಜಾಗರಹಳ್ಳಿ, ದಂಡಿಗನಹಳ್ಳಿ ಹೋಬಳಿ.
ದಿಂಡಿಗ್ನಳ್ಳಿ ಹೋಬ್ಳಿ,
ದಂಡಿಗನಹಳ್ಳಿ ಹೋಬಳಿ, ಜಾಗರಹಳ್ಳಿ, ಶಾಂತರಾಮ ಹೋಬಳಿ.
ಜಾಗ್ರಹಳ್ಳಿ.
ಹ್ಞೂ, ಶಾಂತರಾಮ ಹೋಬಳಿ.
ಬನ್ನಿ ಬಸ್.
ಹ್ಞೂ ಏನು ಹೇಳ್ತಿದ್ರ?
ತೊಂಬತ್ತೈದು ಹೇಳ್ತಿದೆ.
ತೊಂಬತ್ತೈದು ಸಾವಿರ. ವರಿಗಳ?
ಹಾಂ, ಓರಿ.
ಹಾಂ ಹಾಂ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವೂರು?
ಇಲ್ಲೇ ಗೌಡಗೆರೆ, ಚನ್ನಪಟ್ಟಣ ಪಕ್ಕ ಗೌಡಗೆರೆ.
ಗೌಡಿಗೆರೆ. ಹಾಂ ಹಾಂ ನಿಮ್ಮ ಹೆಸರು?
ರಾಮಕೃಷ್ಣ ಅಂತ.
ರಾಮಕೃಷ್ಣ.
ಹ್ಞೂ, ವಾರ ವಾರ ಬರ್ತಾ ಇರ್ತೀವಿ.
ವಾರ ವಾರ ಬರ್ತಾ ಇರ್ತೀರಾ? ಫೋನ್ ನಂಬರ್ ಹೇಳಿ.
Double nine double zero three five two six six zero.
ಹಾಂ ಹಾಂ ಹಾಂ
ಎಂಟು ಜೊತೆ ಕೊಟ್ಟಿದ್ವಿ ಆಲಯ.
ಹಾಂ ಎಂಟು ಜೊತೆ ಮಾರಿದ್ದೀರಾ?
ಎಂಟು ಜೊತೆ ಮಾರಿದ್ದೀವಿ, ಈಗ ಒಂದೇ ಜೊತೆ ಇರೋವು.
ಹಾಂ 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 ಹಾಂ.